ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಕುಬೇರ ಯಂತ್ರ ವಿಸರ್ಜನೆ ಯಾವ ರೀತಿ ಪೂಜೆ ಮಾಡಬೇಕು, ನಾವಿವಾಗ ದೇವ್ರ ಮುಂದೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಮತ್ತು ಕಾಯಿನ್ಸ್ಗಳನ್ನ ಇಟ್ಬಿಟ್ಟು ಧನಲಕ್ಷ್ಮಿ ಪೂಜೆಯನ್ನು ಪ್ರತಿಷ್ಠಾಪನೆ ಮಾಡಿರ್ತೀವಿ, ಹಾಗೆ ಕುಬೇರ ಯಂತ್ರವನ್ನು ಇಟ್ಟಿರ್ತೀವಿ. ಇದೆಲ್ಲ ವಿಸರ್ಜನೆ ಆದ ನಂತರ ಏನು ಮಾಡಬೇಕು ಅನ್ನೋ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ಒಂದೇ ದಿನಕ್ಕೆ ಬೇಕಾದರೂ ನಾವು ವಿಸರ್ಜನೆ ಮಾಡ್ಕೋಬೋದು, ಅಥವಾ ಮೂರು ದಿನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಬೇಕಾದರೂ ವಿಸರ್ಜನೆ ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೋಬೋದು. ಮೂರು ದಿನ ಕಂಟಿನ್ಯೂಸ್ ಆಗಿ ರಜಾ ಬೇರೆ ಇರುತ್ತೆ, ನೀವೆಲ್ಲ ಬೇರೆ ಬೇರೆ ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿರ್ತೀರ. ಹಂಗಾಗಿ ಒಂದೇ ದಿನಕ್ಕೆ ಪೂಜೆ ಮಾಡಿಬಿಟ್ಟು ತೆಗಿಬಹುದಾ ಅಂತ ಅಂದರೆ ಖಂಡಿತವಾಗ್ಲೂ ತೆಗಿಬೋದು. ಇದನ್ನೆಲ್ಲ ವಿಸರ್ಜನೆ ಮಾಡಿದಾದಮೇಲೆ ಮೊದಲಿಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಇದರಲ್ಲಿ ನೀವು ಲವಂಗ, ಏಲಕ್ಕಿ ಮತ್ತು ಬಾದಾಮಿ ಇದು ಮೂರನ್ನು ತೆಗೆದ್ಬಿಡಿ. ಉಳಿದಂತಹ ಇನ್ನೆಲ್ಲ ವಸ್ತುಗಳನ್ನು ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆನಲ್ಲಿ ಗಂಟು ಕಟ್ಬಿಟ್ಟು ನಿಮ್ಮ ಬೀರುನಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬೋದು. ಅಲ್ಲಿ ನೀವು ಲವಂಗ, ಏಲಕ್ಕಿ ಕಾಯಿ ಮತ್ತು ಬಾದಾಮಿ ಈ ಮೂರನ್ನು ತೆಗೆದಿಟ್ಟಿರ್ತೀರಲ್ಲ, ಅದನ್ನು ನೀವು ಯಾವಾಗಲಾದರೂ ಮನೆಯಲ್ಲಿ ಸ್ವೀಟ್ ಮಾಡೋದಕ್ಕೆ ಏನಾದರೂ ನೀವು ಉಪಯೋಗಿಸ್ಕೋಬೋದು. ಇನ್ನು ಕಾಯಿನ್ಸ್ಗಳನ್ನ ಹಾಗೆಯೇ ಸಪ್ರೇಟಾಗಿ ಒಂದು ಪರ್ಸ್ನಲ್ಲಿ ಅಥವಾ ಬಾಕ್ಸ್ನಲ್ಲಿ ಹಾಕಿ ಸಪ್ರೇಟಾಗಿ ಎತ್ತಿಡಬೇಕು. ಹಾಗೆ ಕುಬೇರ ಯಂತ್ರ ಕೂಡ ಅಷ್ಟೇ, ಅದ್ರ ಮೇಲೆ ಇಟ್ಟಿರುವಂಥ ಒಂಬತ್ತು ಕಾಯಿನ್ಗಳನ್ನ ಮತ್ತು ಕುಬೇರ ಯಂತ್ರ ನೀವು ಯಾವ ರೀತಿ ಬರ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಪ್ರತಿದಿನ ನೀವು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಕೂಡ ಇದನ್ನು ಪೂಜೆ ಮಾಡ್ಕೋಬೋದು. ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದೆ ಅಂತ ಅಂದರೆ ಅದನ್ನು ಹಾಗೆಯೇ ದೇವ್ರ ಮನೆಯಲ್ಲಿ ಇಟ್ಬಿಡಿ. ನೀವು ವ್ಯಾಪಾರ ಮಾಡೋ ಸ್ಥಳಗಳಲ್ಲಿ ಕೂಡ ಅಷ್ಟೇ, ನಾವು ಪ್ರತಿದಿನ ಪೂಜೆ ಮಾಡ್ತೀವಿ ಅಂತ ಅಂದರೆ ಅದನ್ನು ಹಾಗೆ ಇಟ್ಬಿಡಿ. ಆ ಪೇಪರ್ ಮೇಲೆ ಯಾವಾಗಲೂ ಒಂಬತ್ತು ಕಾಯಿನ್ ಇರಲೇಬೇಕು. ನೀವು ದೇವ್ರ ಮನೆಯಲ್ಲೇ ಆಗಿರಲಿ ಅಥವಾ ಅಂಗಡಿನಲ್ಲೇ ಆಗಿರಲಿ, ಕ್ಲೀನ್ ಮಾಡೋ ಸಮಯದಲ್ಲಿ ಅದನ್ನು ಒಂದು ಪ್ಲೇಟ್ ಮೇಲೆ ತೆಗೆದಿಡಬೇಕು. ಮತ್ತು ಅದೇ ಥರನೇ ನೀವು ಕುಬೇರ ಯಂತ್ರದ ಮೇಲೆ ಆ ಕಾಯಿನ್ಗಳನ್ನ ತೊಳೆದ್ಬಿಟ್ಟು ಬೊಟ್ಟು ಇಟ್ಬಿಟ್ಟು ಹೂ ಇಟ್ಬಿಟ್ಟು ಪೂಜೆ ಮಾಡಬೇಕು. ಅಥವಾ ಒಂದೇ ದಿನ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ, ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡುವಾಗ ಮಾತ್ರ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅಂದರೆ, ಕೆಲವರು ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆನಲ್ಲಿ ಮಾತ್ರ ಪೂಜೆ ಮಾಡ್ತೀರಾ ಅಂತ ಅಂದರೆ ಅಂಥ ಸಮಯದಲ್ಲಿ ತೆಗೆದಿಟ್ಟು ಪೂಜೆ ಮಾಡ್ಕೋಬೋದು. ಈ ಯಂತ್ರನ ವಿಸರ್ಜನೆ ಮಾಡಿದಾದಮೇಲೆ ಒಂದು ಪರ್ಸ್ನಲ್ಲಿ ಅಥವಾ ಒಂದು ಬಾಕ್ಸ್ನಲ್ಲಿ ನೀವು ಈ ಕುಬೇರ ಯಂತ್ರನ ಒಂಬತ್ತು ಕಾಯಿನ್ಸ್ಗಳನ್ನ ಜೊತೆಯಲ್ಲೇ ಇಟ್ಕೊಳ್ಳಿ. ಈ ಕಾಯಿನ್ಸ್ಗಳನ್ನ ಯಾವುದೇ ಕಾರಣಕ್ಕೂ ನೀವು ಬಳಸೋಂಗಿಲ್ಲ. ಅಂದರೆ ಅದನ್ನು ಅಂಗಡಿ ಕೊಟ್ಬಿಟ್ಟು ಸಾಮಾನು ತೊಗೊಳೋದು ಈ ಥರ ಅದನ್ನು ಬಳಸೋಂಗಿಲ್ಲ. ಬೀರುನಲ್ಲಿ ಯಾವಾಗಲೂ ಇಟ್ಕೊಳ್ಳಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಯಂತ್ರ ಮತ್ತು ಕಾಯಿನ್ಗಳನ್ನ ಒಟ್ಟಿಗೆ ಇಟ್ಕೊಳ್ಳಿ. ಅದನ್ನು ಯಾವುದೇ ಕಾರಣಕ್ಕೂ ಬೇರೆ ಚಿಲ್ಲರೆ ಕಾಸು ಜೊತೆ ನೀವು ಮಿಕ್ಸ್ ಮಾಡಬೇಡಿ, ಸಪ್ರೇಟಾಗಿ ಇಟ್ಕೊಳ್ಳಿ. ಅಥವಾ ಅದನ್ನು ಕೂಡ ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ಇಡ್ಬೋದು. ಅಥವಾ ಈ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನೀವೇನು ಇಟ್ಟಿರ್ತೀರಲ್ವ, ಅದ್ರ ಜೊತೆಗೂ ಕೂಡ ನೀವು ಗಂಟು ಕಟ್ಟಿ ಇಟ್ಕೋಬೋದು. ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಹಾಗೆಯೇ ಕಳಶ ವಿಸರ್ಜನೆ ಮಾಡಿದಾದಮೇಲೆ ಅದರೊಳಗಡೆ ಹಾಕಿರುವಂಥ ಲಾವಂಚ ಬೇರನ್ನು ಹಾಕಿರ್ತೀರಲ್ವ, ಅದನ್ನು ಮಾತ್ರ ಮರಿಬೇಡಿ. ನೀವು ಕಳಶದ ನೀರನ್ನು ಗಿಡಗಳಿಗೆ ಹಾಕುವಾಗ ಅದನ್ನು ಲಾವಂಚ ಬೇರನ್ನು ತೆಗೆದಿಟ್ಕೊಳ್ಳಿ. ಅದನ್ನು ಕೂಡ ಅಷ್ಟೇ ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಮಿಕ್ಕಿದ್ದನ್ನು ಆ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ತುಳಸಿ ಗಿಡ ಮತ್ತು ಬೇರೆ ಗಿಡಗಳಿಗೆ ಆ ಕಳಶದ ನೀರನ್ನು ನೀವು ಹಾಕ್ಬೋದು. ತುಂಬ ಜನಕ್ಕೆ ಕುಬೇರ ಯಂತ್ರದ ವಿಸರ್ಜನೆ ಬಗ್ಗೆನೇ ಗೊಂದಲ ಜಾಸ್ತಿ ಇದೆ. ನೀವು ಇದನ್ನು ಪ್ರತಿದಿನ ಬೇಕಾದರೂ ಪೂಜೆ ಮಾಡ್ಕೋಬೋದು, ಅಥವಾ ಪ್ರತಿ ಶುಕ್ರವಾರ ಪೂಜೆ ಮಾಡ್ಕೋಬೋದು, ಅಥವಾ ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಇಲ್ಲ ಅಂದರೆ ವರ್ಷದಲ್ಲಿ ಒಂದೆರಡು ಸಲ, ಮೂರು ಸಲ ದೀಪಾವಳಿ ಅಮಾವಾಸ್ಯೆ ಅಥವಾ ವರಮಹಾಲಕ್ಷ್ಮಿ ಹಬ್ಬ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ, ಅಥವಾ ನೀವೇನಾದರೂ ವೈಭವಲಕ್ಷ್ಮಿ ಪೂಜೆ ವ್ರತ ಈ ಥರದ್ದೆಲ್ಲ ಶುರು ಮಾಡುವಾಗ ವೈಭವಲಕ್ಷ್ಮಿ ವ್ರತದ ಜೊತೆಗೂ ಕೂಡ ಪ್ರತಿ ಶುಕ್ರವಾರ ಅಂದರೆ ಎಂಟು ಶುಕ್ರವಾರ ಸಂಕಲ್ಪ ಮಾಡಿಕೊಂಡು ಕುಬೇರ ಯಂತ್ರ ಪೂಜೆನೂ ಮಾಡ್ಕೋಬೋದು. ನೀವು ಅದನ್ನು ತೆಗೆದಿಡುವಾಗ ಯಂತ್ರದ ಜೊತೆಗೆ ಕಾಯಿನ್ಸ್ಗಳನ್ನೂ ಕೂಡ ಎತ್ತಿಟ್ಕೊಳ್ಳಿ. ಮನೆಯಲ್ಲೇ ಆಗಲಿ, ಅಂಗಡಿಗಳಲ್ಲೇ ಆಗಲಿ, ಅಥವಾ ನಿಮ್ಮ ಪರ್ಸ್ನಲ್ಲೇ ಆಗಲಿ ಇಟ್ಕೋಬೋದು. ಯಾವಾಗಲೂ ಅಷ್ಟೇ ಪರ್ಸ್ನಲ್ಲಿ ಒಂಬತ್ತು ಕಾಯಿನ್ನ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದನ್ನು ಕೂಡ ಹುಷಾರಾಗಿ ಎತ್ತಿಟ್ಕೋಬೇಕು. ಮರ್ತ್ಬಿಟ್ಟು ಈಗ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೊರಗಡೆ ಭಿಕ್ಷುಕರಿಗೆ ಹಾಕ್ಬಿಡ್ತೀವಿ, ಮರ್ತ್ಬಿಟ್ಟು ಚೇಂಜ್ ಇಲ್ಲ ಅಂತ ಹೇಳಿಬಿಟ್ಟು ಇದೇ ಕಾಯಿನ್ಸ್ನ ಎತ್ತಿ ಹಾಕ್ಬಿಡ್ತೀವಿ. ಆ ಕಾರಣಕ್ಕಾಗಿ ಸ್ವಲ್ಪ ಹುಷಾರಾಗಿ ಇದನ್ನು ಎತ್ತಿಟ್ಕೋಬೇಕು. ಆದರೆ ನೀವು ಅದನ್ನು ಹುಷಾರಾಗಿ ಎತ್ತಿಟ್ಕೊತೀರಾ ಅಂದರೆ ನೀವು ಆ ಕಾಯಿನ್ಸ್ಗಳನ್ನ ಇಟ್ಕೋಬೋದು. ತುಂಬಾ ಧನ ಆಕರ್ಷಣೆ ಆಗುತ್ತೆ, ದುಡ್ಡು ಸೇರುತ್ತೆ. ಪರ್ಸ್ನಲ್ಲಿ ಯಾವಾಗಲೂ ಕೂಡ ಈ ಒಂಬತ್ತರ ಸಂಖ್ಯೆಯ ಮಹತ್ವ ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಒಂಬತ್ತು ಕಾಯಿನ್ಸ್ಗಳಿಗೆ ಅಷ್ಟು ಒಂದು ಮಹತ್ವ ಇದೆ. ನೀವು ಪರ್ಸ್ನಲ್ಲಿ ಇಟ್ಕೊಳ್ಳೋದಾದರೆ ಹುಷಾರಾಗಿ ಇಟ್ಕೊಳ್ಳಿ. ಅಥವಾ ಈ ರೀತಿ ಏನಾದರೂ ಭಿಕ್ಷೆ ಹಾಕುವಾಗ, ಮಂಗಳಾರತಿಗೆ ಹಾಕುವಾಗ ಕಾಯಿನ್ನ ಯೂಸ್ ಮಾಡ್ಕೊಳ್ತೀವಿ ಅನ್ನೋದಿದ್ರೆ ನಿಮ್ಗೆ ಈ ಥರ ಅನಿಸಿದ್ರೆ ನೀವು ಮನೆಯಲ್ಲೇ ಇಟ್ಕೋಬೋದು. ಮನೆಯಲ್ಲೇ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಈ ಕಾಯಿನ್ಸ್ನ ಮತ್ತು ಯಂತ್ರನ ಜೊತೇಲಿ ಇಟ್ಕೊಳ್ಬೋದು. ಕೆಂಪು ಬಟ್ಟೆನಲ್ಲಿ ಕಟ್ಟಿ ಇಡ್ಬೋದು, ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ನಲ್ಲೂ ಕೂಡ ನೀವು ಹಾಕಿ ಇಟ್ಕೊಳ್ಬೋದು. ಈ ರೀತಿ ನೀವು ಪೂಜೆಗೆ ಇಟ್ಟಿರುವಂಥ ವಸ್ತುಗಳನ್ನು ವಿಸರ್ಜನೆ ಮಾಡಿದ ಮೇಲೆ ಈ ರೀತಿ ಉಪಯೋಗಿಸ್ಕೋಬೇಕಾಗತ್ತೆ. ಇಷ್ಟು ಕೂಡ ಕುಬೇರ ಯಂತ್ರ ವಿಸರ್ಜನೆ ಯಾವ ರೀತಿ ಮಾಡ್ಕೋಬೇಕು ಅಂತ ಸರಳವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.